ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಿನ್ನೆ ಏನು ಬೆಂಗಳೂರಲ್ಲಿ RCB ಕ್ರೀಡಾಪಟುಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಸನ್ಮಾನ ಕಾರ್ಯಕ್ರಮದಲ್ಲಿ ಕಾಲ್ ತುಳಿತಕ್ಕೆ ಸುಮಾರು 11 ಜನ ಬಲಿಯಾಗಿದ್ದಾರೆ. ಇದಕ್ಕೆ ನೇರ ಕಾರಣ ಸರ್ಕಾರವೇ ಹೊರತು ಅಧಿಕಾರಿಗಳಲ್ಲ. ಸರ್ಕಾರದ ಬೇಜವಾಬ್ದಾರಿತನ, ಸರ್ಕಾರದ ಸರ್ವಾಧಿಕಾರಿ ಧೋರಣೆ, ಸರ್ಕಾರಿಯ ಪ್ರಚಾರದ ಹುಚ್ಚು, ನಿಮ್ಮ ಹುಚ್ಚಿಗೆ 11 ಜನ ಬಲಿಪಶುವಾಗಿದ್ದಾರೆ. 11 ಜನರನ್ನ ಬಲಿ ಪಡೆದಿದ್ದೀರಾ. ಅಧಿಕಾರಿಗಳಿಂದ ಅಲ್ಲ, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಅಲ್ಲ. ಅಧಿಕಾರಿಗಳೇನಾದ್ರು ಬೇಜವಾಬ್ದಾರಿ ವರ್ತನೆ ಮಾಡಿದ್ರೆ ಇನ್ನೂ ನೂರಾರು ಜನ ಸಾಯೋರು, ಇನ್ನೂ ನೂರಾರು ಜನಕ್ಕೆ ಪರಿಣಮಿಸಬೇಕಾಗಿತ್ತು ಸರ್ಕಾರ. ಅಧಿಕಾರಿಗಳು ಸ್ವಲ್ಪ ಯಾಮಾರಿದ್ರೆ ಇನ್ನೂ ನೂರಾರು ಜನ ಕಾಲು ತುಳಿತಕ್ಕೆ ಸತ್ತಿರೋರು. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಪ್ರಾಮಾಣಿಕವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ ಅಂತ ಜನ ನಿಮ್ಗೆ ಓಟ್ ಹಾಕಿ ಆಯ್ಕೆ ಮಾಡಿ ಕಳ್ಸಿರೋದು. ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳಕ್ಕಲ್ಲ, ನಿಮ್ಮ ಸ್ವಾರ್ಥ ರಾಜಕಾರಣ ಮಾಡಕ್ಕಲ್ಲ, ಹಣ ಆಸ್ತಿ ದುಪ್ಪಟ್ಟು ಮಾಡ್ಕೊಳಕ್ಕಲ್ಲ, ಜನಸೇವೆ ಮಾಡಕ್ಕೆ, ಸೇವೆ ಮಾಡಕ್ಕೆ ಸೇವಕರು ಅಂತ ಕಳ್ಸಿರೋದು ನಿಮ್ಮನ್ನ. ಅಧಿಕಾರಿಗಳನ್ನ ಬಲಿಪಶು ಮಾಡಿ ಅಧಿಕಾರಿಗಳಿಗೆ ಕಪ್ಪು ಚುಕ್ಕೆ ಇಟ್ಟಿದ್ದೀರಾ, ಸಂವಿಧಾನ ವಿರೋಧಿ ಕೆಲಸ ಮಾಡಿದ್ದೀರಾ. ಅಧಿಕಾರಿಗಳೇ, ಇನ್ನು ಮುಂದೆ ಆದ್ರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಕನ್ನಡ ಪರ ಹೋರಾಟಗಾರರ ಪರ ಕೆಲಸ ಮಾಡಿ, ನೊಂದವರ ಪರ ಕೆಲಸ ಮಾಡಿ, ಸಂವಿಧಾನ ವಿರೋಧಿ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಬೇಡಿ ಅಂತ ನಾವು ನಿರಂತರವಾಗಿ ಹೇಳ್ಕೊ ಬರ್ತಾ ಇದೀವಿ. IAS, IPS, commissioner, ಎಲ್ಲ ಲೋಕಾಯುಕ್ತ ಅಧಿಕಾರಿಗಳಿಂದ ಹಿಡಿದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕನ್ನಡ ಪರ ಹೋರಾಟಗಾರರ ಬೆಂಬಲ ನಿರಂತರವಾಗಿರ್ತದೆ. ಆದ್ರೆ ನೀವು ಭ್ರಷ್ಟ ರಾಜಕಾರಣಿಗಳ ಮಾತು ಕೇಳಿ, ದೇಶದ್ರೋಹಿ ರಾಜಕಾರಣಿಗಳ ಮಾತು ಕೇಳಿ, ಜಾತಿವಾದಿಗಳ ಮಾತು ಕೇಳಿ ಕನ್ನಡ ಪರ ಹೋರಾಟಗಾರನ ಹತ್ತಿಕ್ತೀರಿ, ಅವರ ಕೊರಳಿಗೆ ಕೈ ಹಾಕ್ತೀರಿ. ಇವತ್ತು ಅನುಭವಿಸ್ತಾ ಇದ್ದೀರಾ. ನಿಮ್ಮ ಪರ ಯಾರು ಧ್ವನಿ ಎತ್ತಿದಾರೆ ಹೇಳಿ? ವಿರೋಧ ಪಕ್ಷದವ್ರು ಧ್ವನಿ ಎತ್ತುತ್ತಾ ಇದ್ದಾರೆ ಅಂದ್ರೆ ಅವರು ಗೋಸುಂಬೆಗಳೇ. ಅವರು ಅದೇ ಸ್ಥಾನದಲ್ಲಿದ್ರೆ ಅವರು ಅದೇ ಕೆಲಸ ಮಾಡೋದು. ಆದ್ರೆ ನಿರಂತರವಾಗಿ, ಪ್ರಾಮಾಣಿಕವಾಗಿ, ಸಂವಿಧಾನಬದ್ಧವಾಗಿ ನಿಮಗೆ ಧ್ವನಿ ಎತ್ತುತ್ತಾ ಇದ್ದಾರೆ, ಅಧಿಕಾರಿಗಳು ಉಳಿಸ್ಕೊತಾ ಇದ್ದಾರೆ ಅಂದ್ರೆ ಪ್ರಾಮಾಣಿಕ ಹೋರಾಟಗಾರರ ಕಾರಣ. ಇವತ್ತು ಪ್ರಾಮಾಣಿಕ ಹೋರಾಟಗಾರನ ಮೇಲೆ ನೀವು ಹಲ್ಲೆ ಮಾಡಿದ್ರಿಂದ, ಪ್ರಾಮಾಣಿಕ ಹೋರಾಟಗಾರರ ಮೇಲೆ ಕೈ ಮಾಡಿರೋದ್ರಿಂದ, ಪ್ರಾಮಾಣಿಕ ಹೋರಾಟಗಾರರ ಹತ್ತಿಕ್ಕುದ್ರಿಂದ ಆ ಶಾಪ ನಿಮಗೆ ತಡ್ತಾ ಇದೆ. ಆ ಶಾಪ ನಿಮ್ಮನ್ನ ಬಿಡ್ತಾ ಇಲ್ಲ. ಇನ್ನು ಮುಂದಕ್ಕೆ ಆದ್ರೂ ಪ್ರಾಮಾಣಿಕವಾಗಿ, ಸಂವಿಧಾನಬದ್ಧವಾಗಿ ನೊಂದ ಜೀವಗಳಿಗೆ ನ್ಯಾಯ ಕೊಡಿಸುವುದರ ಮೂಲಕ ನೊಂದವರ ಪಾಲಿಗೆ ಭಗವಂತನಾಗಿ ಡಾಕ್ಟರ್ BR Ambedkar ಅವರ ಕನಸನ್ನ ನೆನಸು ಮಾಡಿ, ಬಸವಣ್ಣವರ ಕನಸನ್ನ ನೆನಸು ಮಾಡಿ, ಡಾಕ್ಟರ್ BR Ambedkar ಅವರ ತತ್ವ ಸಿದ್ಧಾಂತಗಳನ್ನ, ಸಂವಿಧಾನವನ್ನ ಪಾಲಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮಗೆ ಹೃದಯ ಪರ್ವ ನಮನಗಳನ್ನ ಹೇಳ್ತಾ ಇದ್ದೇವೆ. ರಾಜಕಾರಣಿಗಳು ಯಾರು ಸರಿಯಲ್ಲ. ಎದ್ದೊತ್ತಿನ ಬಾಲ ಹಿಡಿಯೋರು, ಸಮಯ ಸಾಧಕರು, ದೇಶದ್ರೋಹಿಗಳು, ಭ್ರಷ್ಟ ರಾಜಕಾರಣಿಗಳು, ಜಾತಿವಾದಿಗಳು, ಜಾತಿ ಜಾತಿ ನಡುವೆ ಬೆಂಕಿ ಹಚ್ಚಿ ಸೋಕಿ ಮಾಡುವಂತ ಸೋಕಿದಾರರು ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಸಂವಿಧಾನ ವಿರೋಧಿಗಳು ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಭ್ರಷ್ಟ ರಾಜಕಾರಣಿಗಳು ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಅದುವೇ ಇದಕ್ಕೆ ಮೂಲ ಕಾರಣ. ಹುಚ್ಚು ಅಭಿಮಾನಿಗಳು, ಜಾತಿ ಅಭಿಮಾನಿಗಳು, ಅವ್ರು ಕೊಡೋ ಎಂಜಲ್ ಕಾಸಿ ಕೈ ಒಡ್ಡಿರತಕ್ಕಂಥ ಹುಚ್ಚು ಅಭಿಮಾನಿಗಳು ನಿರಂತರವಾಗಿ ಹೆಚ್ಚು ಹೆಚ್ಚುವರಿ ಇರೋದ್ರಿಂದ ಇವತ್ತು ನೊಂದ್ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಏನು RCB ಕ್ರೀಡಾಪಟುಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಕಾಲ್ ತುಳಿತಿಗೆ 11 ಜನ ಸತ್ರು. 11 ಜನಕ್ಕೆ ನೇರ ಕಾರಣ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರೇ ಹೊರತು ಅಧಿಕಾರಿಗಳಲ್ಲ. ಅಧಿಕಾರಿಗಳು ಯಾಮಾರಿದ್ರೆ ಇನ್ನೂ 100 ಜನ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಈ ಕೂಡಲೇ ದಯಾನಂದ್ ಅವ್ರನ್ನ ಅದೇ ಸ್ಥಾನಕ್ಕೆ ನೇಮಕ ಮಾಡಿಸ್ಬೇಕು. ನೀವು ಪ್ರಾಮಾಣಿಕ ರಾಜಕಾರಣಿಗಳಾದ್ರೆ ನೀವು ತಲೆ ದಂಡ, ನೀವು ರಾಜೀನಾಮೆ ಕೊಡಬೇಕು, ನೀವು ರಾಜೀನಾಮೆ ಕೊಡಬೇಕು. ಎಲ್ಲಿ ಹುಚ್ಚು ಅಭಿಮಾನಿಗಳೇ, ಆಸೆ ಆಕಾಂಕ್ಷೆಗಳಿಗೆ ನಿಮ್ಮ ಸ್ವಾರ್ಥಕ್ಕೆ ಹೋರಾಟ ಮಾಡುವಂತ ಮೂರು ಪಕ್ಷದ JCB ಪಕ್ಷದ ಹುಚ್ಚು ಅಭಿಮಾನಿಗಳೇ, ಎಲ್ಲಿ ನಿಮ್ಮ ಕಾನೂನು, ಎಲ್ಲಿ ನಿಮ್ಮ ಪಕ್ಷದ ತತ್ವ ಸಿದ್ಧಾಂತ, ಎಲ್ಲಿ ಸಂವಿಧಾನ, ಎಲ್ಲಿ ಬಸವಣ್ಣನವರ ವಚನಗಳು, ಎಲ್ಲಿ ಡಾಕ್ಟರ್ BR Ambedkar ಅವರ ಸಂವಿಧಾನ? ಇದನ್ನ ವಿರೋಧ ಮಾಡ್ತೇವೆ. ಈ ಕೂಡಲೇ ದಯಾನಂದ ಅವ್ರನ್ನ ಆ ಜಾಗಕ್ಕೆ ನೇಮಿಸಬೇಕು. ನೀವು ಪ್ರಾಮಾಣಿಕ ರಾಜಕಾರಣಿಗಳಾಗಿದ್ರೆ, ಸಂವಿಧಾನಬದ್ಧ ರಾಜಕಾರಣಿಗಳಾದ್ರೆ, ನೊಂದವರ ಜೀವಕ್ಕೆ ನ್ಯಾಯ ಕೊಡಿಸುವಂತ ರಾಜಕಾರಣಿಗಳು, ಪಾರದರ್ಶಕ ಆಡಳಿತ ನೀಡೋರೆ ನೀವಾದ್ರೆ ಈ ಕೂಡಲೇ ಅವರ ವರ್ಗಾವಣೆಯನ್ನ ತೆರವುಗೊಳಿಸಬೇಕು. ಆ ಸ್ಥಾನಕ್ಕೆ ಮತ್ತೆ ಅವ್ರನ್ನ ನೇಮಿಸಬೇಕು. ನೀವು ನಿಜವಾಗ್ಲೂ ಭ್ರಷ್ಟರಾಗಿದ್ರೆ, ನೀವು ನಿಜವಾಗ್ಲೂ ಜಾತಿ ವಿರೋಧಿಗಳಾಗಿದ್ರೆ, ನೀವು ನಿಜವಾಗ್ಲೂ ದೇಶ ವಿರೋಧಿಗಳಾಗಿದ್ರೆ ಅವ್ರನ್ನ ನೇಮಿಸಲ್ಲ, ಸರ್ಕಾರಿ ಅಧಿಕಾರಿಗಳನ್ನ ಬಲುಪಸು ಮಾಡ್ತೀರಾ ಅಂತ ಹೇಳ್ತಾ, ಸರ್ಕಾರಿ ಅಧಿಕಾರಿಗಳೇ, ನಿಮಗೆ ಕೈ ಮುಗಿತೀನಿ, ನಿಮಗೆ ಹೃದಯಪೂರ್ವ ನಮನಗಳನ್ನ ಸಲ್ಲಿಸ್ತೇವೆ. ನಿಜವಾಗ್ಲೂ ನೀವು ಇನ್ನು ಮುಂದೆ ಆದರೂ ಪ್ರಾಮಾಣಿಕ ಹೋರಾಟಗಾರರಿಗೆ ಬೆಂಬಲ ಸೂಚಿಸಬೇಕು, ಅವರ ಪರ ನೀವು ಸಹ ನಿಲ್ಲಬೇಕು. ಈ ಭ್ರಷ್ಟ ರಾಜಕಾರಣಿಗಳ ಕೈಗೊಂಬೆಯಾಗಿ ಕೆಲಸ ಮಾಡಬೇಡಿ, ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ ಅಂತ ಹೇಳ್ತಾ, ಇವತ್ತಿನ ಆ 11 ಜನರ ಸಾವಿಗೆ ಸರ್ಕಾರವೇ ಹೊರತು ಅಧಿಕಾರಿಗಳಲ್ಲ, ಅಧಿಕಾರಿಗಳಲ್ಲ, ಅಧಿಕಾರಿಗಳಲ್ಲ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.